ಎಲ್ಲರಿಗೂ ನಮಸ್ಕಾರ. ಸರಸ್ವತಿ ಸರಳ ಅಡಿಗೆಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ನಾನು ನಿಮಗೆ ನಾವೇನದ ಎಲ್ಲರೂ ಮಹಿಳಾ ಮಂಡಲದವ್ರು ಸೇರಿಕೊಂಡು ಅಂದರೆ ರಾಣೆಬೆನ್ನೂರಿಂದ ಒಂದು ಸಣ್ಣ ಯಾತ್ರೆ ಅಂದ್ರೆ ಒಂದು ದಿನದ ಒಂದು ಪುಣ್ಯಕ್ಷೇತ್ರಗಳನ್ನ ನೋಡಲಿಕ್ಕೆ ಹೊಂಟೇವಿ. ಅವು ಯಾವ ಪುಣ್ಯಕ್ಷೇತ್ರ ಎಲ್ಲೆಲ್ಲಿ ಎಂಬುದನ್ನು ಈ ವಿಡಿಯೋದೊಳಗೆ ತೋರಿಸ್ಲಿಕ್ಕತ್ತೀನಿ, ನೋಡ್ಕೊಂಬರೋಣಂತೆ. ಇಲ್ಲೇನದ ನಾವು ಬೆಳಿಗ್ಗೆ ಎಂಟು ಗಂಟೆಗೆ ಒಂದು ಟೆಂಪೋ ಮಾಡಿದ್ರು, ಅಂದರೆ ಎಲ್ಲರೂ ಹೋಗಲಿಕ್ಕೆ ಅಲ್ಲಿ ಅದು ಅಲ್ಲೆಲ್ಲ ಬಂದು ಅಂದ್ರೆ ಪಂಚಮುಖಿ ದೇವಸ್ಥಾನದ ಹತ್ರ ನಾವು ಈ ಟೆಂಪೋ ಹತ್ತಿದ್ವಿ. ಈಗ ನಾವು ರಾಣೆಬೆನ್ನೂರಿಂದ ಏನದ ಹೊನ್ನತ್ತಿ ಅಂತಂಬ ಊರಿಗೆ ಬಂದೀವಿ. ಹೊನ್ನತ್ತಿ ಒಳಗೆ ಏನದ ದೇವಸ್ಥಾನ ನಲವತ್ತೈವತ್ತು ದೇವಸ್ಥಾನ ಇರೋದ್ರಿಂದ ಭಾಳ ಮಹತ್ವವಾದ ಒಂದು ಸ್ಥಾನ ಅದ. ಮತ್ತು ಸೂರ್ಯನಾರಾಯಣನ ಗುಡಿ ಅದ, ಹೊನ್ನತ್ತೆಮ್ಮ ಅಂತ ಒಬ್ಬ ಸಂತರ ದೇವ್ ಗುಡಿ ಅದ. ಇಲ್ಲಿ ಒಂಬತ್ತುವರೆ ಟೈಮ್ ಆಗಿರೋದ್ರಿಂದ ನಾವಿಲ್ಲಿ ಉಪಹಾರಕ್ಕಾಗಿ ಇಲ್ಲಿ ಗಾಡಿ ನಿಲ್ಲಿಸಿದ್ವಿ. ಇದು ನೋಡ್ರಿ ನಾಗಪ್ಪನ ದೇವಸ್ಥಾನ ಅದ. ಇದು ನಾಗಪ್ಪನ ದೇವಸ್ಥಾನ ಅಂದ್ರೆ ಭಾಳ ಪ್ರಸಿದ್ಧದ ಮತ್ತು ಅಷ್ಟೇ ಜಾಗೃತ ಇದ್ದಾನ ನಾಗಪ್ಪ. ಇಲ್ಲೇನದ ಬೇಕಾದಷ್ಟು ಜನ ಬೇಡ್ಕೋತಾರೆ, ಮಕ್ಕಳ ಸಲುವಾಗಿ, ಮದ್ವೆ ಸಲುವಾಗಿ ಇಲ್ಲೆಲ್ಲ ಬೇಡ್ಕೊಂಡು ನಾಗ ಸ್ಥ ಪ್ರತಿಷ್ಠಾಪನೆಯನ್ನು ಮಾಡ್ತಾರೆ. ಅಷ್ಟೊಂದು ಜಾಗೃತವಾದ ಸ್ಥಾನದ ಇದು. ಇಲ್ಲಿ ನೋಡ್ರಿ ಏನದ ಎಲ್ಲ ಸ್ಥಾಪನಾ ಮಾಡಿದ್ದು ಅಂದರೆ ಬೇಡ್ಕೊಂಡು ಸ್ಥಾಪನಾ ಮಾಡಿದಂಥ ನಾಗಪ್ಪನ ದೇವಸ್ಥಾನವ. ಇಲ್ಲೇನದ ಉಪಹಾರಕ್ಕಾಗೆಲ್ಲ ಏನದ ಅವಲಕ್ಕಿ, ಬೇಸನ್ ಉಂಡೆ, ಆಮೇಲೆ ಸೌತೆಕಾಯಿ, ಕ್ಯಾರೆಟು, ಕೊಬ್ಬರಿ ಎಲ್ಲ ಹೆರ್ಕೊಂಬಂದಿದ್ರು. ಅದನ್ನೆಲ್ಲ ಹಾಕ್ಕೊಂಡು ನಾವಿಲ್ಲಿ ಉಪಹಾರ ಮಾಡ್ಲಿಕತ್ತೀವಿ. ಇಲ್ಲೇನದ ನಮ್ಮ ಮಹಿಳಾ ಮಂಡಲದ ಅಧ್ಯಕ್ಷ ಆದ ವೀಣಕ್ಕ ಮುದ್ರಿ ಅವರು ಈ ದೇವಸ್ಥಾನದ ಬಗ್ಗೆ ಅಗದಿ ಮಹತ್ವದ ಮತ್ತು ಇದು ಹೆಂಗೆ ಪ್ರತಿಷ್ಠಾಪನೆ ಆಯ್ತು ಅದನ್ನೆಲ್ಲ ಏನದ ವಿವರವಾಗಿ ಹೇಳ್ತಾರೆ. ಅದನ್ನೆಲ್ಲ ಏನದ ಈಗ ಕೇಳ್ಕೊಂಬರೋಣಂತ.
ಅವ ಅವನ್ನ ದಿಟ್ಟೀಶ್ ನೋಡ್ಲಿಕ್ಕೆ ಹತ್ತದ ಹಾವು. ಅವ ಮನಸ್ನ ಅನ್ಕೊಂಡ, ಇಂತಹ ಎಷ್ಟು ಹಾವು ನೋಡೇನೆ ಏನ ಅನ್ಕೊಂಡು ಮನಸ್ನ ಅನ್ಕೊಂಡ. ಅದೇ ಟೈಮಿಗೆ ನೌಕಾಪುರದಕ್ಕೆ ಒಬ್ಬಾಕಿ ಹೆಣ್ಮಗಳು ಕಟ್ಟಿಗೆ ಆರಿಸ್ಲಿಕ್ಕೆ ಇಲ್ಲಿ ಬಂದಿದ್ಲು. ಆಕಿನೂ ಆ ಹಾವು ನೋಡಿದ್ಲು. ಏ ತಮ್ಮ, ಇದು ಹಾವು ನಿನ್ ಭಾಳ ದಿಟ್ಟಿಸ್ ನೋಡಾಕತ್ತೈತಿ, ಅದಕ್ಕೆ ಅದನ್ನ ಹೊಡೆದು ಬಿಡು ಅಂದ್ಲು. ಅವ ಜೆ ಸಿ ಬಿ ಒಳಗಿರೋ ಒಂದು ಬಕೆಟ್ ತಗೊಂಡು ಅದನ್ನ ಹೊಡಿಲಿಕ್ಕೆ ಹೋದ. ಹೊಡಿಲಿಕ್ಕೆ ಹೋದ ಕೂಡ ಅದು ಏಳು ಹೆಡಿ ಆತು. ಸಿಂಗಲ್ ಹೆಡಿ ಇದ್ದ ಹಾವು ಏಳು ಹೆಡಿಯಾಗಿ ಹಿಂಗೆ ನೆಲಕ್ಕೆ ಅಪ್ಪಳಿಸ್ತು. ನೆಲಕ್ಕೆ ಅಪ್ಪಳಿಸ್ ಕೂಡ ಏಳು ಹೆಡಿ ಅಲ್ಲಿ ಮೂಡಿದವು. ಆಮೇಲೆ ಅವ ಹೊಡೆದ, ಅದು ಹೊಡೆದ ಕೂಡ ಅದು ಸಿಂಗಲ್ ಹೆಡಿಯಾಗಿ ಸತ್ತು ಹೋತು. ಮುಂದೆ ಅವ ಏನು ಹೊಡೆದ್ನಲ್ಲ, ಆ ಮೂಮೆಂಟಿಗೆ ಅವ್ನ ಕಣ್ಣು ಹೋಗ್ಬಿಟ್ಟು, ಆ ಶ್ರೀಕಾಂತ್ ಡ್ರೈವರಂದು. ಆ ಹೆಣ್ಮಗಳು ಮನೆಗೆ ಹೋದ್ಲು. ಆಕಿ ಗಂಡ ಹೊನ್ನತ್ತಿಗೆ ಕಿರಾಣಿ ತರ್ಲಿಕ್ಕೆ ಅಂತ ಕ ಟ್ರ್ಯಾಕ್ಟರ್ ತೊಗೊಂಬಂದಿದ್ದ. ಅದು ಪಲ್ಟಿಯಾಗಿ ಅವ ಸತ್ತು ಹೋದ. ಯಾಕಂದ್ರೆ ಆಕಿ ಹೊಡಿ ಅಂತ ಹೇಳಿದ್ಲಲ್ಲ. ಮುಂದೆ ಅವ ಶ್ರೀಕಾಂತ್ ಡ್ರೈವರ್ ಎಲ್ಲ ಕಡೆನೂ ಟ್ರೀಟ್ಮೆಂಟ್ ತೊಗೊಂಡ್ರು, ಏನಾದರೂ ಕಣ್ಣು ಬರಲಿಲ್ಲ. ಮುಂದೆ ಅವ ಸಿಗಂದೂರಿಗೆ ಹೋದ. ಅಲ್ಲಿ ಪೂಜಾರು, ನೀವು ಹಿಂಗೆ ನಾಗಪ್ಪನ ಹೊಡೆದಿರಿ, ಎಲ್ಲಿ ಹೊಡೆದಿರೋ ಅಲ್ಲೇ ಹೋಗಿ, ಅಲ್ಲೇ ಹೊನ್ನೆತ್ತಮ್ಮಿದ್ದಾಳ, ಸೂರ್ಯನಾರಾಯಣ ಇದ್ದಾನ, ಅವರು ಸಿಗಂದೂರವ್ರು ಹೇಳಿದರು, ಅಲ್ಲಿ ಹೋಗಿ ಅಭಿಷೇಕ ಮಾಡಿ ಅನ್ನ ಸಂತರ್ಪಣೆ ಮಾಡಿದ್ರೆ ನಿಮಗೆ ಕಣ್ಣು ಬರ್ತಾವು ಅಂತ ಹೇಳಿದ್ರು. ಅವ ಹಂಗ ಮಾಡಿ ಯಾವ ಟೈಮಿಗೆ ಅವ್ನ ಕಣ್ಣು ಹೋಗಿತ್ತಲ್ಲ ಆ ಟೈಮಿಗೆ ಕಣ್ಣು ಬಂತವಂದು.
ಆಮೇಲೆ ಆ ಒಡೆ ಸೀಮೆಯವರು ಈ ಜಾಗ ಎಲ್ಲ ಈ ದೇವಸ್ಥಾನಕ್ಕಂತ ಬಿಟ್ಕೊಟ್ರು. ಈಗೇನು ಇಲ್ಲಿ ಮೂರ್ತಿದಲ್ಲ, ಇದು ಕೆಳಗೆ ಎಂಟು ಅಡಿ ಅದಂತ ಹಾವು ಮ- ಕಲ್ಲಿನ ಏಳ್ನೂರು ವರ್ಷದ ಹಿಂದಿಂದ ಅದು. ಅದನ್ನ ಅಗದ್ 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 ಸಾಕಾಗಿ ಅರ್ಧಕ್ಕ ನಿಲ್ಲಿಸ್ಬಿಟ್ರಂತ. ಮುಂದೆ ತೆಗೆದು ನೋಡ್ಲಿಕ್ಕೆ ಆಗ್ಲಿಲ್ಲ. ಅದು ತೆಗಿಯೋಕರ್ನ ಸೂರ್ಯನಾರಾಯಣ ಗುಡಿಗೂ ಇಲ್ಲಿಗೂ ಸುಗ ಸುರಂಗ ಮಾರ್ಗ ಇದ್ದದ್ ಕಂಡದ್ದು.
ಹ್ಮ್.
ಆ ಸೂರ್ಯನಾರಾಯಣ ಗುಡಿ ಕೆಳಗನ ಲಕ್ಷ್ಮೀ ಗುಡಿ ಇದಂತ.
ಯಪ್ಪ.
ಅಲ್ಲೇನು ಹೊನ್ನೆತ್ತಮ್ಮ ಇದ್ದಾಳಲ್ಲ, ಆ ಹೊನ್ನತ್ತಮ್ಮ ಚೌಡ್ದಾನ್ಪುರದ ಅರಸರ ಮನ್ ಮಗಳಂತಕಿ. ಆಕಿನ ಇಲ್ಲಿ ಒಡೆಯರ್ ಮಂತಂದಕಿ. ಆಕಿನ ಇಲ್ಲಿ ಹೊನ್ನತ್ತಿ ಅವ್ರ ಮನೆಗೆ ಮದುವೆ ಮಾಡಿಕೊಟ್ಟಿದ್ರು. ಆಕಿ ದೊಡ್ಡ ಶ್ರೀಮಂತರ ರಾಣಿ ಆಕಿ. ಒಂದ್ಸರಿ ಭಾಳ ಬರಗಾಲ ಬಿದ್ದಾಗ ಆಕಿ ಇಲ್ಲೇ ಒಂದು ಪೊರದೆ ಒಳಗೆ ಅಡಿಕೊಂಡು ಕೂತ್ಲು. ತನ್ನ ಬೆಳ್ಳಿ ಬಂಗಾರ ಎಲ್ಲ ಜನರ ಪಾಲಾಗಬಾರ್ದು ಅಂತ ಮುಚ್ಚಿಟ್ಕೊಂಡು ಅಲ್ಲಿ ಕೂತ್ಲಕ್ಕಿ. ಅಲ್ಲಿಗೆ ದಿನಾ ಒಂದು ಆಕಳು ಬಂದು ಸಂಜೆ ಒಂದು ಹಾಲು ಕರೆದು ಹೋಗ್ತಿತ್ತು ಆಕಿ ಹತ್ರ. ಆ ಹಾಲು ಕುಡ್ದು ಆಕಿ ಜೀವಂತವಾಗಿದ್ಲು. ಆ ಹಾ ಆಕಳ ಮಾಲೀಕ ಬೆಳಗ್ಗೆ ಚಲೋ ಹಾಲು ಕೊಡ್ತದ, ಸಂಜೆಗೆ ಯಾಕೆ ಕಡಿಮೆ ಕೊಡ್ಲಿಕ್ಕತ್ತದ ಅಂತ ವೆಂಕಪ್ಪನ ಕತಿಗತೆ ಚೆಕ್ ಮಾಡಿದಾಗ ಈಕಿ ಹತ್ರ ಬಂದು ಹಾಲು ಕರ್ದದ್ ಗೊತ್ತಾತು.
ಈ ವೆಂಕಪ್ಪನ ಇದ್ರೊಳಗೆ ಬರ್ತದಲ್ಲ. ಹಾ.
ಆವಾಗ ಆಕಿನ ಕರ್ಕೊಂಡು ಬಂದು ಆಕಿಗೆಲ್ಲ, ಆಕಿ ಆಗಲೇ ಸಾಧ್ವಿ ಆಗಿದ್ಲು. ಆಕಿ ಸಲುವಾಗಿ ಒಂದು ಗುಡಿ ಕಟ್ಟಿದ್ರು. ಐದ ಹೊನ್ನೆತ್ತಮ್ಮ.
ಹ್ಮ್.
ಹ್ಞೂ
ನೋಡು.
ಆಕಿಗೂ ಸೂರ್ಯನಾರಾಯಣಗೂ ಇಲ್ಲಿ ಸುತ್ತಮುತ್ತಲು.
ಕೇಳಿದ್ರಲ್ಲ, ಈ ದೇವಸ್ಥಾನದಂದ್ರೆ ನಾಗಪ್ಪನ ದೇವಸ್ಥಾನದ ಎಷ್ಟು ಮಹತ್ವದ. ಅವ್ರ ಮನೆ ಕಟ್ಲಿಕ್ಕೆ ಹೋದಾಗ ಇಷ್ಟೆಲ್ಲ ನಡೆದ್ರಿಂದ ಅವ್ರು ಇಡೀ ಜಾಗವನ್ನೇನದ ದೇವಸ್ಥಾನಕ್ಕೆ ಬಿಟ್ಟು ಕೊಟ್ಟಾರ. ಭಾಳ ಅಂದ್ರೆ ಭಾಳ ಜಾಗೃತ ಇದ್ದಾನೆ ನಾಗಪ್ಪ. ಅಲ್ಲಿಂದ ನಾವೇನದ ಮುಂಡ್ರಿಗಿಗೆ ಹೊಂಟಿವಿ. ಮುಂಡ್ರಿಗಿಯಿಂದ ಎಂಟು ಕಿಲೋಮೀಟ್ರ್ ಅಳವಂಡಿ ಅಂತದ. ಆ ಅಳವಂಡಿಯಿಂದ ಎರಡು ಕಿಲೋಮೀಟ್ರ್ ಕಂಪ್ಲಿ ಅಂತ ಒಂದು ಸಣ್ಣ ಹಳ್ಳಿ ಅದ. ಅಲ್ಲೇನದ ದತ್ತಾತ್ರೇಯ ವಾಸುದೇವ್ ಗುರುಗಳು ಅಂದರೆ ಚಾತುರ್ಮಾಸಕ್ಕೆ ಕೂತಾರ. ಅವ್ರು ಮೊದ್ಲು ರಾಣೆಬೆನ್ನೂರೊಳಗೆ ಇದ್ದರು, ಈಗ ಅಲ್ಲಿ ಕೂತಾರ. ಅಲ್ಲಿ ಯಾಕೆ ಕೂತಾರಂದ್ರೆ ಅವ್ರಿಗೆ ಮಾರುತರಾಯ ಕನಸಿನಾಗ ಬಂದು ಇಲ್ಲೇ ಕೂಡ್ರಿ ಅನ್ ಇಲ್ಲೇ ಕೂತ್ಕೊಳ್ರಿ ಚಾತುರ್ಮಾಸಕ್ಕೆ ಅಂತ ಹೇಳಿದ್ದಕ್ಕೆ ಅವ್ರು ಅಲ್ಲಿ ಕೂತಾರ. ಅಲ್ಲಿ ಏನು ವಿಶೇಷದ ಏನದ ಅಂಬುದನ್ನೆಲ್ಲ ಈಗ ನೋಡ್ಕೊಂಬರೋಣಂತ. ಇದೇನದ ನಾವಿಲ್ಲೇ ಕಂಪ್ಲಿಗೆ ಬಂದೀವಿ. ಬಂದು ಇಲ್ಲೆಲ್ಲ ಕೈಕಾಲು ತೊಗೊಂಡು ಇದು ಗುರುಗಳದ ಆಶ್ ಅಂದ್ರೆ ಮನೆ ಕೊಟ್ಟಾರ ಅವ್ರಿಗೆ, ದೊಡ್ಡ ಮನೆ ಖಾಲಿ ಇದ್ದದ್ದೊಂದು ಮನೆ ಕೊಟ್ಟಾರ. ಆ ಮನೆಯೊಳಗೆ ಅವರು ಈ ಚಾತುರ್ಮಾಸದ ಕೂತಾರ. ತಮ್ಮದೆಲ್ಲ ದೇವ್ರದ್ದೇನದ ಇಲ್ಲೇ ರಾಮ ದೇವ್ರದೆಲ್ಲ ಏನದ ಪೂಜೆ ಮಾಡ್ಲಿಕ್ಕೆ ಇಟ್ಕೊಂಡ್ರೆ ಅದನ್ನು ವಿಡಿಯೋ ತೊಗೊಳ್ಳಿಕ್ಕೆ ಬರಲಿಕ್ಕೆ ಬರಂಗಿಲ್ಲ ಅಂತ ಹೇಳಿದ್ರು. ಹೀಗಾಗಿ ನಾ ತೊಗೊಂಡಿಲ್ಲ. ಇಲ್ಲೇನದ ಭಕ್ತಾದಿಗಳ ತಂದ ಹಣ್ಣು ಹೂವು ದಕ್ಷಿಣೆ ಎಲ್ಲ ಏನದ ಗುರುಗಳಿಗೆ ಅರ್ಪಣೆ ಮಾಡಲಿಕ್ಕೆ ಅಲ್ಲಿ ಹಾಕಿಟ್ಟೇವಿ. ಅಲ್ಲೆಲ್ಲ ಬಂದು ನಾವೇನದ ವಿಷ್ಣು ಸಹಸ್ರನಾಮ ಹೇಳಂದರು, ವಿಷ್ಣು ಸಹಸ್ರನಾಮ ಹೇಳಿಕತ್ತೀವಿ. ಉವಾಚ.
उवाच किमेकं दैवतं लोके किं वाप्येकं परायणं स्तुवन्तः कं कर्म चन्तः ದುರ್ಮಾನವ.
ಇದು ನೋಡ್ರಿ ಗುರುಗಳು ಇರ್ತಕ್ಕಂಥ ಮನೆ. ಅಂದ್ರೆ ಇಲ್ಲಿ ಒಳಗಡೆ ಗುರುಗಳು ಚಾತುರ್ಮಾಸಕ್ಕೆ ಕೂತಾರ. ಮತ್ತು ಅವ್ರೇನದ ಈ ನಾಲ್ಕು ತಿಂಗಳು ಈಗ ಏನದ ಅವರು ಅಗದಿ ಮಾತಾಡಂಗಿಲ್ಲ, ಗುರುವಾರ ಮತ್ತು ಐತ್ವಾರ ಅಷ್ಟೇ ಮಾತಾಡ್ತಾರೆ. ಆಮೇಲೆ ಏನದ ಅಗದಿ ನಿರಾಹಾರದಿಂದ ಅವ್ರು ದೊಡ್ಡ ಅನುಷ್ಠಾನದೊಳಗೆ ಕೂತಾರ. ಇದೇನದ ಹನುಮಪ್ಪಂದೊಂದು ಮೂರ್ತಿ ನೋಡಿದ್ರಲ್ಲ, ಇದನ್ನು ಅಯೋಧ್ಯೆದೊಳಗೆ ಒಬ್ಬ ಭಕ್ತ ತೆಂಗಿನಕಾಯಿ ಒಳಗೆ ಅದನ್ನು ಕೆತ್ತಿ ಗುರುಗಳಿಗೆ ಕೊಟ್ಟಾನಂತ. ಇದು ಗುರುಗಳ ಪೀಠ ಅದ ಇಲ್ಲೇ. ಇಲ್ಲೆಲ್ಲ ನಾವು ಅವ್ರನ್ನ ಗುರುಗಳನ್ನ ಭೇಟಿಯಾಗಿ ಅವರೆಲ್ಲ ಆಶೀರ್ವಚನ ಎಲ್ಲ ಮಾಡಿದ ಮೇಲೆ ಅವ್ರಿಗೇನದ ದಕ್ಷಿಣೆ ಅದನ್ನು ಸಮರ್ಪಣೆ ಮಾಡಿದ್ವಿ. ಆವಾಗೇನದ ಊಟ ಟೈಮ್ ಆಗಿತ್ತು ನಮಗೆ. ಅವ್ರ ಪಾ ಬಾಜುಕನ ಒಂದು ದೊಡ್ಡ ಅಡುಗೆ ಮನೆ ಮಾಡ್ಕೊಂಡಾರ, ಅಂದ್ರೆ ಬಂದ ಭಕ್ತಾದಿಗಳಿಗೆ ಊಟಕ್ಕೆ ಹಾಕಲಿಕ್ಕೆ. ಇಲ್ಲೇನದ ಎಲ್ಲ ಅಡುಗೆ ಮಾಡಿಸಿದ್ರು ಗುರುಗಳು. ನಾವು ಹೋಗಿದ್ರಿಂದ ಚಪಾತಿ, ಪಲ್ಯ, ಗೋಧಿ ಕುಟ್ಟಿದ ಪಾಯಸ, ಅನ್ನ, ಸಾರು, ಅನ್ನ, ಮಜ್ಜಿಗೆ ಎಲ್ಲನೂ ಮಾಡಿದರು. ನಾವೇನದ ಅಲ್ಲೆಲ್ಲ ಊಟ ಮಾಡಿ ಮುಂದೇನದ ನಾವು ಭೈರಾಪುರಕ್ಕೆ ಹೋಗ್ತೀವಿ. ಅದಕ್ಕಿಂತ ಮೊದಲು ಇಲ್ಲೇನು ವಿಶೇಷದ ಎಂಬುದನ್ನು ಮುಂದೆ ನೋಡೋಣಂತ. ಈಗ ನೋಡ್ರಿ ಊಟ ಅದೆಲ್ಲ ಮುಗಿಸ್ಕೊಂಡ್ಮೇಲೆ ಗುರುಗಳು ನಮ್ಮನ್ನು ಕರ್ಕೊಂಡೇನದ ಅವ್ರಿಗೆ ಸಿಕ್ಕಂಥ ಶಿವಲಿಂಗ ಇಲ್ಲೇನದ ಅಗದಿ ಭಾಳ ಹಳೇದಂದ್ರೆ ರಾಮದೇವ್ರ ಪೂಜೆ ಮಾಡಿದಂಥ ಶಿವಲಿಂಗ ಇವರಿಗೆ ಕನಸಿನೊಳಗೆ ಹನುಮಪ್ಪ ಬಂದು ಇಂಥಲ್ಲದ ಅಂತ ಪ್ರೇರಣೆ ಮಾಡಿದ ಮೇಲೆ ಅವ್ರೇನದ ಅದನ್ನು ಅಗದು ತೆಗೆಸಿದ ಮೇಲೆ ಮೊದಲು ಪಾನ್ ಬಟ್ಲ ನಂದಿ ಸಿಕ್ಕದ, ಆಮೇಲೆ ಶಿವಲಿಂಗ ಸಿಕ್ಕದ, ಅದನ್ನೆಲ್ಲ ವಿವರವಾಗಿ ಗುರುಗಳ ಹೇಳ್ತಾರೆ. ಅವ್ರ ಬಾಯಿಂದನೇ ಕೇಳೋಣಂತ. ಅದನ್ನ ನೋಡ್ಲಿಕ್ಕೆ ನಮ್ಮನ್ನೇನದ ಅವರು ಕರ್ಕೊಂಡು ಹೊಂಟಾರ, ನೋಡ್ಕೊಂಬರೋಣಂತೆಲ್ಲಾನು. ಇಲ್ಲಿ ದಾರಿಯೊಳಗೆ ನಡು ಹೊಲ್ದಾಗ ದುರ್ಗಾದೇವಿ ಗುಡಿ ಅದ ಸಣ್ಣದು, ಅದ್ರದ್ದು ಏನಾದ್ರು ದರ್ಶನ ಮಾಡಿದ್ವಿ ನಾವು.
ಬರ್ಲಿಲ್ಲ ಅವನು. ಕಿರೀಟನ ದೊಡ್ಡದ್ ಮಾಡಿಸ್ಬಿಟ್ಟಿದ್ರೆ ಸರಿಯಾಗಿರೋದು.
ಅನೂರ.
ಹಾ.
ಕಿರೀಟ ಸಣ್ಣದಾಯ್ತು ಅಂತ ಅಂದ್ಬಿಟ್ಟು ಇಲ್ಲಿ ನೋಡಿ, ಹುಳಿ ಸುತ್ತಿಗೆ ತಗೊಂಡು
ಹ್ಮ್
ಅಯ್ಯಯ್ಯೋ,
ಹೀಗೆ
ಹ್ಮ್ ಕಿರೀಟ ಚೇಂಜ್ ಮಾಡ್ಬೋದಾಯ್ತು ಬೇಕಾದ್ರೆ.
ನಾವು ಹೋದ್ ನೋಡಿದಾಗ
ಕಿರೀಟನ ಆಚಾರ್ಯ ಅದು ಭೈರವ ಮಹರ್ಷಿ
ಭೈರವೇಶ್ವರ, ಭೈರವ
ಭೈರವ ಮುನಿ.
ಈ ಕಡೆ ಇಲ್ಲಿ ಕೂತಿದ್ದಾನೆ ನೋಡಿ, ಭೈರವ ಮಹರ್ಷಿ, ಇಲ್ಲಿ ನಂದಿ,
ಭೈರವ ಋಷಿ ಆ ಕಡೆ. ಹ್ಮ್ ಇಲ್ಲಿ ಇಲ್ಲಿ ಮ್ಯಾಲ ನೋಡ್ರಿ, ಇಲ್ಲಿ ಇದು
ಆ ಕಡೆನೂ ಹಂಗೆ ಅದ.
ಈ ಕಡೆನೂ ಅದೇ ತಾನೆ
ಇದಲ್ಲ ಪವಿತ್ರ ಉಂಗುರದ್ದು ಇದು ಇದು ನೋಡಿ.
ನಂದಿ ನೋಡಿ ಹೆಂಗಿದ್ದಾನೆ.
ನೀವು ತೋರಿಸಿದ್ನಲ್ಲ ಪವಿತ್ರ ಉಂಗುರದ್ದು.
ಹೌದು ಹೌದು ಹೌದು, ಇದು ಬಹಳ ವಿಶೇಷ. ಹೌದು ಹೌದು.
ನಿಜವಾದ ಇದ್ದಕ್ಕೆ ಹನುಮಪ್ಪ ಏನು ಅಂದಿಲ್ಲ,
ನೋಡ್ತೀನಿ ಬಹಳ ಚಂದ ಅದ.
ಹಾಂ ಹಾಂ
ಹಿಂದ್ಗಡೆ ಮುಖ ಆಗಿದ್ದಕ್ಕೆ ಹನುಮಪ್ಪ ಏನು ಅಂದ್ಲಿಲ್ಲ. ಏ ಹಿಂಗ್ ತಿರ್ಗಿಸಿಟ್ಬಿಡ, ಇತ್ತಾನೆ ಮುಂದೆಗಡೆ ಅದು ಅದೇನ್ ತೊಂದ್ರೆ ಇಲ್ಲ ಇಟ್ಬಿಡು ಅಂದ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಮುಖಾರವಿಂದ ಸಿಕ್ತಲ್ಲ, ಮುಖಕ್ಕೇನೆ ಪೆಟ್ಟು ಬಿದ್ದಾಗ ಅದು ದೇವರ ಮುಖಾರವಿಂದ
ಹ್ಮ್ ಹ್ಮ್ ಹ್ಮ್
ಆ ಥರ ನೆಲದಲ್ಲಿ ಮುಚ್ಕೊಂಡೋಗಿತ್ತು.
ದೇವಸ್ಥಾನ
ಜೆ ಸಿ ಬಿಯಿಂದ ತೆಗೆದು ಇದು ತಕ್ಕೊಂಡು.
ಅಂತಂದು ಜೆ ಸಿ ಬಿ ಬಂತು ಎರಡುವರೆಗೆ. ಹಾಗೆ ಚಾಲು ಮಾಡ, ಅವ್ನು ಸಿಕ್ಕೇ ಸಿಗ್ತಾನೆ, ಯಾವುದೇ ಕಾರಣಕ್ಕೂ ಅವ್ನು ಸಿಗದೆ ಇರೋದಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ಈ ಇಡೀ ಬಿದ್ದೋಗಿತ್ತಲ್ಲ ದೇವಸ್ಥಾನ, ಇದನ್ನೆಲ್ಲ ಫಸ್ಟ್ ಕೆಳ ಮೂಲೆಗೆ ಹಾಕು, ಗರ್ಭಗುಡಿಯಲ್ಲಿ ನಾನು ಜಾಗ ತೋರಿಸ್ತೀನಿ, ಅಲ್ಲಿ ಕರೆಕ್ಟಾಗಿ ಹಾಕು ನೀನು ಅಂತ. ಅಲ್ಲಿಗೆ ಹಾಕಿದ್ರೆ ಕರೆಕ್ಟಾಗಿ ರಾಮಲಿಂಗೇಶ್ವರ.
ಅವತ್ತು ಇಡೀ ಜನ, ಇಡೀ ಗ್ರಾಮದವರು, ಪಕ್ಕದ ಗ್ರಾಮದವರೆಲ್ಲ ಆಶ್ಚರ್ಯ.
ಭಾರಿ ಆಶ್ಚರ್ಯ. ಹ್ಮ್.
ಅವತ್ತು ರಾತ್ರಿ ಹತ್ತು ಗಂಟೆಗೆನೆ ಅಲ್ಲಿಂದ ಗಂಗಾಜಲ ಎಲ್ಲ ತರಿಸಿ ರಾತ್ರಿ ಹತ್ತು ಗಂಟೆಯಲ್ಲಿ ರುದ್ರಾಭಿಷೇಕ ಮಾಡಿ ಭಜನೆ ಮಾಡಿಸಿ ಹನ್ನೆರಡು ಗಂಟೆವರೆಗೂ ಒಂದ್ ಸ್ವಲ್ಪ ರವೆ ಕ್ಷೀರ ಪ್ರಸಾದ ಮಾಡಿ.
ಹ್ಮ್.
ಪಾಪ ಅವನು ಎಷ್ಟು ವರ್ಷ ಆಗಿದೆ, ನಾವೆಲ್ಲ ಮಾತ್ರ ಚೆನ್ನಾಗಿ ಊಟ ಮಾಡಿದ್ದೀವಿ.
ಹ್ಮ್. ಹೌದು.
ಅವನಿಗೆ ಅಭಿಷೇಕ ಆಗಿ ಎಷ್ಟು ದಿವಸ ಆಯ್ತು, ನೈವೇದ್ಯ ಆಗಿ ಎಷ್ಟು ದಿವಸ ಆಯ್ತು ಅಂತ ಹೇಳಿ ಅವತ್ತು ಇಲ್ಲೇ ಸೌದೆವಲ್ಲೆಲ್ಲ ಪ್ರಸಾದ ಮಾಡಿಸಿ ಅವನಿಗೂ ನೈವೇದ್ಯ ಇಟ್ಟು ಆಮೇಲೆ ಎಲ್ಲರಿಗೂ ಕೊಟ್ಟು ಅವತ್ತಿಂದ ಪೂಜೆ ಬಾಲಾಲಯ ಅಂತ ಹೇಳಿ ನಮ್ಮ ಶಾಸ್ತ್ರದಲ್ಲಿ ಮಾಡ್ಬೇಕು.
ಹ್ಮ್. ಹ್ಮ್.
ಅದು ಅಲ್ಲಿ ಬೇಡ, ಅಲ್ಲಿಂದ ಇಲ್ಲಿ ಇಟ್ಟುಬಿಡೋಣ, ಹನುಮಂತ ದೇವ್ರ ಗುಡಿಲಿ ಇರ್ಲಿ, ನಮ್ಮಲ್ಲಿ ಗುಡಿ ಆಗೋವರೆಗೂ ಇವನು ಅಲ್ಲಿ ಇರ್ಲಿ.
ಹ್ಮ್. ಹ್ಮ್.
ಆಮೇಲೆ ಅಡಿಲ್ ಹಾಕೋಣ ಹಾಗೆ ಹೀಗೆ ಅಂದ್ರೆ ಬೇಡ, ರಾಮದೇವ್ರ ಕೇಳಿ ಹೇಳ್ತೀನಿ ಅಂತ ಹೇಳಿ ಇವಾಗ ಅದನ್ನ ಹಾ ಅದಕ್ಕೆ ಅದನ್ನ ಇವಾಗ ನಂದಿಯಿಂದ ಮುಂದೆ ಒಂದು ಗೂಡು ಮಾಡಿ ಇವನನ್ನೇ ಇಡಬೇಕು.
ದರ್ಶನ ಆಗ್ಬೇಕು ಮೂಲ ಪ- ಇತಿಹಾಸ ಗೊತ್ತಾಗಬೇಕಲ್ಲ ಎಲ್ಲರಿಗೂ. ಇದನ್ನ ನೋಡಿದ್ರೆ ಗೊತ್ತಾಗುತ್ತೆ. ಹ್ಮ್.
ಬರೋರು ಫಸ್ಟ್ ಇವನನ್ನೇ ದರ್ಶನ ಮಾಡಿ ಆ ನಂತರ ಒಳಗಿರ್ತಕ್ಕಂಥ ಮೂರ್ತಿನ ದರ್ಶನ ಮಾಡ್ಲಿ ಅಂತ ಹೇಳಿ ಮತ್ತೆ ಇದನ್ನೆಲ್ಲ ಕ್ಲೀನಾಗಿ ಒಂದು ಕಲ್ಲಲ್ಲಿ ಶಾಸನ ಬರೆಸಿ ಅದನ್ನ ಅಲ್ಲಿ ಸ್ಥಾಪನೆ ಮಾಡಬೇಕು.
ಹ್ಮ್. ಹ್ಮ್. ಹೌದು. ಇಲ್ಲಾಂದ್ರೆ ಅದು ಇತಿಹಾಸ ಗೊತ್ತಾಗಲ್ಲ ಯಾರಿಗೂ. ಹ್ಮ್. ಹ್ಮ್. ಹೌದು.
ಯಾಕಂದ್ರೆ ನಾವು ಶಾಶ್ವತ ಇಲ್ಲ. ಇವಾಗ ಅಟ್ಲೀಸ್ಟ್ ನಾವು ರಾಮಂದ ಇದ್ರದ್ದೆಲ್ಲ ಕತೆ ಬರ್ದಿಟ್ಟುಬಿಟ್ಟು ಹೋದ್ರೆ
ಹೌದು. ಹೌದು, ಶಿಲಾಶಾಸನ ಇದ್ದರೆ ಅದು ಎಲ್ಲರಿಗೂ ಗೊತ್ತು.
ಅಜರಾಮರವಾಗಿ ಉಳಿಯತ್ತೆ.
ಹೌದು.
ಒಂದ್ ಕಡೆ ನಮಗ್ ಭಯ, ಏನಪ್ಪಾ ಇವರೆಲ್ಲ ಇಲ್ಲ ಅಂತಾರೆ, ನಮ್ಮ ಹನುಮಂತ ದೇವ್ರು ನಮ್ಗೆ ಒಟ್ಟ ಬಿಡ್ತಾನೆ, ನೀ ಹೋಗು ನೀ ಹೋಗು, ಆಗತ್ ಹೋಗು, ಅಲ್ಲೇ ಇದೆ ಹೋಗು ಅಂತ ಅವನು.
ಹ್ಮ್. ಹ್ಮ್.
ನಮಗಿಲ್ಲಿ ಜನ ನೋಡಿದ್ರೆ ಇಲ್ಲಿ ಇಲ್ಲ ಗುರುಗಳೇ, ಯಾಕೆ ಸುಮ್ಮನೆ ಇವೆಲ್ಲ ಮಾಡ್ತೀರಿ ನೀವು ಅಂತ ಜನ. ಸರಿ, ಯಾರು ಏನಾದ್ರು ಹೇಳಿ ಹ್ಞೂ ಅವ್ರು ಹೇಳೋದಕ್ಕೂ ಹ್ಞೂ ಅನ್ನೋದು ಈ ಕಡೆ ನಮ್ಮ ಯಜಮಾನ್ರು ಬಿಡಂಗಿಲ್ಲ. ಕೊನೆಗೆ ಆಯ್ತು ಅಂತ ಹೇಳಿ ಒಂದು ಮುಕ್ಕಾಲು ದಿನ
ಹ್ಮ್.
ನಮಗ್ ದರ್ಶನ ಭಾಗ್ಯ ಇದೆ ಗುರುಗಳೇ.
ಬಿಗ್ಗಿಯಾಗಿ ನಿಂತು, ಏ ಇದೆಯಮ್ಮ ರಾಮದೇವರ ಸೇವೆ ನಾವೆಲ್ಲ ಮಾಡಿದ್ದಕ್ಕೆ ರಾಮದೇವರಿಂದ ನಾವು ಎಷ್ಟೋ ಗುಡಿಗೆ ಹೋಗಿ ದೂರದಿಂದ ನೋಡ್ತೀವಿ.
ಹಾಂ, ನಿಜವಾಗ್ಲು ನಾವು ಇದನ್ನ ನೋಡುವ ಸಲುವಾಗಿನೇ ಬಂದಿಲ್ಲ. ಹೌದು. ಹೌದು, ರಾಮೇಶ್ವರದಾಗ ಅಷ್ಟೇ ನಾವು ಒಳಗೆ ಹೋಗೋಕ್ಕಾಗಲ್ಲ.
ಆದ್ರೆ ಆ ರಾಮದೇವರು ಇವಾಗ ಅವರ ಸ್ವಹಸ್ತದಿಂದ ಮಾಡಿದಂತ ಶಿವಲಿಂಗವನ್ನ ಮುಟ್ಟತಕ್ಕಂತ ಒಂದು ಸೌಭಾಗ್ಯ, ಅವನ ದರ್ಶನವನ್ನ ಮಾಡ್ತಕ್ಕಂಥ ಸೌಭಾಗ್ಯ ಅದು ರಾಮ ನಮಗೆ ಈ ಜನ್ಮಕ್ಕೆ ಕೊಟ್ಟಿದ್ದಾನಲ್ಲ, ಅದು ಬೆಲೆ ಕಟ್ಟಕ್ ಆಗದೇ ಇರುವಂತಹದ್ದು.
ಹಾಂ. ಹೌದು. ಹೌದು. ನಿಜವಾಗ್ಲೂ ಎಂಥದ್ದು ಸಿಕ್ಕ ಹುಡುಕಿ.
ಈಗೇನದ ನಾವು ಆ ಶಿವಲಿಂಗ ಸಿಕ್ಕಿದ ಜಾಗಕ್ಕೆ ಬರ್ಲಿಕತ್ತೀವಿ. ಅಂದ್ರೆ ಎಲ್ಲಿ ಜಾ ಶಿವಲಿಂಗ ಸಿಕ್ಕದ ಅದೇ ಜಾಗದೊಳಗೆ ಏನದ ದೇವಸ್ಥಾನ ಕಟ್ಲಿಕತ್ತಾರ. ಅಲ್ಲೇ ಗರ್ಭಗುಡಿ ಮಾಡಿ ಸುತ್ತರದ ಪೌಳಿ ಅದನ್ನೆಲ್ಲ ಪ್ಲಾನ್ ಹಾಕ್ಕೊಂಡು ಇವ್ರೇನದ ಗುರುಗಳು ಅದೇ ಜಾಗದೊಳಗೆ ಇಲ್ಲೇ ದೇವಸ್ಥಾನ ಕಟ್ಟಿಸ್ತೀವಿ ಅಂಥೇಳಿ ನಮ್ಮನ್ನೆಲ್ಲ ಕರ್ಕೊಂಬಂದು ತೋರಿಸ್ಲಿಕತ್ತಾರ. ಈ ಜಾಗ ಏನದ ಫುಲ್ ಮುಳ್ಳು ಕಂಟಿಯಿಂದ ತುಂಬಿತಂದ್ರೆ ಜಾಲಿ ಗಿಡ ಎಲ್ಲ ಬೆಳೆದು ಏನೂ ಕಾಣಿಸ್ತಿದ್ದಿಲ್ಲ. ಇವ್ರಿಗೆ ಮಾರುತಿರಾಯ ಕನಸಿನೊಳಗೆ ಬಂದು ಏನದ ಇಲ್ಲೇ ಶಿವಲಿಂಗ ಅದ ಅಂತ ಹೇಳಿ ಹೇಳಿದ್ನಂತ. ಅವರು ಅದು ಹುಡುಕಿದೊಳಗೆ ಅಂದ್ರೆ ಅಗಿಸಿ ಎಲ್ಲ ಬುಲ್ಡೋಜರ್ ಹಚ್ಚಿ ಅಗಿಸಿದಾಗ ಬರೀ ನಂದಿ ಮತ್ತು ಪಾನ್ ಬಟ್ಲ ಸಿಕ್ಕದ. ಆವಾಗ ಅವರು ಇಲ್ಲ ಶಿವಲಿಂಗ ಸಿಗಲಿಲ್ಲ ಅನ್ನೋಣ, ಮತ್ತೆ ಮರುದಿವ್ಸ ಬಂದಿಲ್ಲ ನೀ ಹುಡುಕ ಅಲ್ಲಿ ಅದ ಅಂಥೇಳಿ ಮಾರುತಿರಾಯ ಹೇಳೋದು ಹೇಳೋದು ಹೇಳಿದ್ರಿಂದ ಅವ್ರೇನದ ಮತ್ತೆ ಅಗಿಸಿದ್ರಂತ. ಅದನ್ನು ಮತ್ತೆ ಬುಲ್ಡೋಜರ್ ತಂದು ಅಲ್ಲಿ ಒಂದು ದೀಪ ಕಾಣಿಸ್ತಂತ ಅವ್ರಿಗೆ, ಬೆಳಕು ಕಾಣಿಸ್ತಂತ.
ಈ ಕಡೆ ಎಲ್ಲ ಅಲ್ಲೇ ಬಾವಿ ಇತ್ತು ಆ ಬೇವಿನ ಮರದ ಹತ್ರ.
ಅಲ್ಲಿ ಅಗಿಸಿದಾಗ ಅಲ್ಲಿ ಶಿವಲಿಂಗ ಬಂದದ, ಅಂದ್ರೆ ಶಿವಲಿಂಗ ಇತ್ತಂತ.
ಈ ಕಡೆ ಎಲ್ಲ ಬ್ರಾಹ್ಮಣರು ಇದ್ದಿದ್ದನ್ನ
ಅದನ್ನು ತೊಗೊಂಬಂದು ಈಗ ನಾವು ನೋಡಿ ಬಂದ್ವಲ್ಲ ಅಲ್ಲಿ ಮಾರುತಿರಾಯನ ಗುಡಿ ಒಳಗೆ ಅದನ್ನ ಇಟ್ಟಾರ.
ಜಾಗದಲ್ಲಿ ನಾವೇನ್ ಮಾಡಿದ್ವಿ, ಅದನ್ನೆಲ್ಲ ಕ್ಲೀನ್ ಆಗಿ ಒಂದು
ಅದನ್ನ ಏನದ ಇಲ್ಲಿ ಮುಂದೆ ಗುಡಿ ಕಟ್ಟಿಸಿ ಪ್ರತಿಷ್ಠಾಪನೆ ಮಾಡ್ತಾರೆ. ನೋಡ್ರಿ ಎಷ್ಟು ಸತ್ತುಳ್ಳದ್ದು ಶ್ರೀರಾಮಚಂದ್ರ ಅದನ್ನ ಏನಾರ ಪೂಜೆ ಮಾಡಿದ್ದದ ಶಿವಲಿಂಗ. ಭಾಳ ಅಂದ್ರೆ ಭಾಳ ಚಂದದ ಮತ್ತು ಅಷ್ಟೇ ಜಾಗೃತ ಅದ.
ಇದು ನೋಡ್ರಿ ತೀರ್ಥದ ಹರಿ ಅದ. ಅಂದ್ರೆ ಹಳೆಯ ದೇವಸ್ಥಾನ ಮೊದ್ಲೇನು ರಾಮದೇವ್ರ ಗುಡಿ ಇದನ್ನ ಮಾಡಿದಾಗ, ಈಶ್ವರನ ಪೂಜೆ ಮಾಡಿದಾಗ ಇದೇ ಹರಿನ ಈಗೇನದ ದೇವಸ್ಥಾನ ಕಟ್ಟಿಸಿದ ಮೇಲೆ
ಹಾ, ಹೌದ್ ಹೌದ್ ಹೌದ್. ಈಗ ಇದನ್ನ ಹಾಕ್ಬೋದು ನೋಡ್ರಿ, ಎಷ್ಟು ಚಲೋ ಅದ ಅದು. ಮಸ್ತ್ ಅದ ದೇವಸ್ಥಾನಕ್ಕಲ್ಲ.
ನೋಡಿ, ಇದನ್ನೇ ಯೂಸ್ ಮಾಡ್ತೀರಾ?
ಹಾಕಿಸ್ತಾರಂತ. ಮತ್ತು ಇಲ್ಲಿ ಭೈರದ ಭೈರವ
ಹಾ,
ಹಾ, ಚಲೋ ಅದ ರೀ ಅಗ್ದಿ ಮಸ್ತ್.
ದೇವ್ರದ್ದು ಮತ್ತು ಭರಮ್ ದೇವರು ಅಂತ ಏನು ಹೇಳ್ತಾರೆ ಎಣ್ಣೆ ಹಾಕಿದ್ದು, ಅವೆರಡು ಇಲ್ಲೇ ಮೂರ್ತಿ ಅವ ಹಿಂಗೆ.
ಏನು ಮುಕ್ಕಾಗಿಲ್ಲ.
ಇವನ್ನೆಲ್ಲ ಮುಂದೇನದ ಗುಡಿ ಕಟ್ಟಿಸಿದ ಮೇಲೆ ಚಂದಾಗೆಲ್ಲ ಕಡೆ ಒಂದು ಕಡೆ ಕೂಡಿಸ್ತೀವಿ ಅಂಥೇಳಿ ಗುರುಗಳು ಹೇಳಿದರು.
ಇದು ಸೀತಾಫಲ. ಈ ಕಡೆ ಗುಡಿ ಓಪನಿಂಗ್ ಅಲ್ಲಿ ಈ ಕಡೆ ರಾಮ್ ಫಲ ಹಾಕ್ತೀವಿ. ರಾಮ್ ಫಲ ಸೀತಾಫಲ ಅಂತ ನೆನಪಿರ್ಬೇಕು, ರಾಮ ಸೀತೆ ಬಂದಿದ್ರು ಅಂತ.
ಭಾಳ ಅಂದ್ರೆ ಭಾಳ ದೊಡ್ಡ ಜಾಗ ಅದ. ಮತ್ತು ಈ ಏರಿಯಾದೊಳಗೆ ಅಂದ್ರೆ ಇವರಿದ್ದ ಮುಂಡ್ರಿಗಿಯಿಂದ ಇವ್ರು ಏನದ ಈ ಕಂಪ್ಲಿಯ ಅಳವಂಡಿಯೊಳಗೆ ಈಶ್ವರ ಗುಡಿ ಇರಲಿಲ್ಲಂತ. ಇವರೆಲ್ಲ ಮುಂಡ್ರಿಗಿ ಕೊಪ್ಪಳ ಇಲ್ಲಿ ಹೋಗಿ ಶಿವರಾತ್ರಿಗೆ ದರ್ಶನ ತೊಗೊಂಬರ್ತಿದ್ರಂತ. ಆ ಊರು ಜನರಿಗೆಲ್ಲ ಭಾಳ ಅಂದ್ರೆ ಭಾಳ ಖುಷಿ ಆಗ್ಯದ. ಮತ್ತು ಎಲ್ಲರೂ ದುಡ್ಡು ಹಾಕಿ ದೇವಸ್ಥಾನ ಕಟ್ಟಲಿಕ್ಕೆ ಭಾಳ ಸಹಾಯ ಮಾಡ್ಲಿಕತ್ತಾರ. ಇದೊಂದು ಹಳೆಯ ಬಾವಿ ಅದ ನೋಡ್ರಿ. ಈ ಬಾವಿಯೊಳಗೆ ಎಲ್ಲರೂ ಗಣಪನ ಕಳಿಸ್ಯಾರ ಮತ್ತು ನಿರ್ಮಾಲ್ಯ ಹಾಕ್ಯಾರ. ಇದನ್ನೆಲ್ಲ ನೋಡ್ಕೊಂಡು ನಾವೇನದ ಮುಂದೆ ಭೈರವ ಭೈರಾಪುರ ಅಂಥೇಳಿ ಅದ. ಅಂದರೆ ಇಲ್ಲಿಂದ ಮೂರು ಕಿಲೋಮೀಟ್ರ್ ಅದ ನಿಮ್ಗೆ ಅಳವಂಡಿಯಿಂದ ಮೂರು ಕ ಅಂದ್ರೆ ಈ ಕಂಪ್ಲಿಯಿಂದ ಮೂರಿಂದ ನಾಲ್ಕು ಕಿಲೋಮೀಟ್ರ್ ಆಗ್ತದೆ ಭೈರವಾಪುರ. ಅಲ್ಲೂ ಏನದ ಶ್ರೀರಾಮಚಂದ್ರ ಸೀತಾನ ಹುಡುಕೋತ ಹೋದ ಹೋಗೋ ಮುಂದೆ ಅಂದ್ರೆ ಲಂಕಾಕ್ಕೆ ಹೋಗೋ ಮುಂದೆ ಇಲ್ಲಿ ದಶರಥನ ಶ್ರಾದ್ದ ಮಾಡಿದ್ದದ. ಮತ್ತು ತಾನ ಸ್ವತಃ ಮಂಡಿ ಊರಿ ಪಾದ ಹಿಂಗೆ ಒಂದು ಪಾದ ಇಟ್ಟಾನ, ಒಂದು ಮಂಡಿ ಊರಿ ಬಾಣದಿಂದ ನೀರು ಬ ಅಂದ್ರೆ ಬಾಣ ಹೊಡೆದ ಮೇಲೆ ಅಲ್ಲಿ ನೀರು ಉದ್ಭವ ಆಗ್ಯದ. ಅದು ಹೊಂಡದ. ಭಾಳ ಅಂದ್ರೆ ಭಾಳ ಚಂದ ಜಾಗೃತ ಸ್ಥಾನದ ಅಗದಿ ರಾಮಾಯಣದ ಕಾಲ ನೋಡ್ರಿ ಎಷ್ಟು ಸ್ವಚ್ಛ ಇಟ್ಟಾರಂದ್ರೆ ದೇವಸ್ಥಾನನ. ಎಲ್ಲ ಕಾರ್ಯಕ್ರಮ ನಡೀತಾವೆ ಇಲ್ಲಿ. ರಾಮ ತಾರಕ ಹೋಮ, ರಾಮನವಮಿ ಉತ್ಸವ ಎಲ್ಲ ಭಾಳ ಚಂದ ಕಾರ್ಯಕ್ರಮ ಆಗ್ತಾವಂತ. ಸುತ್ತರದ ಪೌಳಿ ಅದ, ದೊಡ್ಡ ದೇವಸ್ಥಾನ ಅದ. ಅಗದಿ ಜಾಗೃತವಾದ ಸ್ಥಾನ ಸ್ಥಾನ ಅಂತ ಹೇಳ್ಬೋದು ಸನಾತನದ್ದು. ಇದ ಹೊಂಡ ನೋಡ್ರಿ, ರಾಮದೇವ್ರಿಲ್ಲೇ ಇದ ನೀರನ್ನು ಏನದ ಬಾಣ ಹೂಡಿ ನೀರು ಇದನ್ನು ಮಾಡಿದ್ದು. ಇದು ಏನದ ಆ್ಯಕ್ಚುಲಿ ಒರಿಜಿನಲ್ ಅಂದ್ರೆ ಪಾದ ಮತ್ತು ಮಂಡಿ ಊರಿದ್ದು ತೆಗ್ಗು ಬಿದ್ದದ್ದು ಎಲ್ಲ ಒರಿಜಿನಲ್ ಇಲ್ಲದ. ಇವ್ರು ಅದನ್ನು ಇದಕ್ಕೆ ಪಾದ ಹಚ್ಚಿ ಇಲ್ಲಿ ಒಳಗೆ ಗುಡಿ ಒಳಗೆ ಪ್ರತಿಷ್ಠಾಪನೆ ಮಾಡ್ಯಾರ. ಅಗದಿ ಜಾಗೃತ ಸ್ಥಾನ. ನೀವು ಯಾರಾದರೂ ಹತ್ತಿರ ಇದ್ರೆ, ಕೊಪ್ಪಳದ ಹತ್ತಿರ ಇದ್ರೆ, ಮುಂಡ್ರಿಗೆ ಹತ್ತಿರ ಇದ್ರೆ ಅಥವಾ ದೂರ ಇದ್ರ ಸತೆಗೆ ಒಮ್ಮೆ ದರ್ಶನ ತೊಗೊಂಬಂದ್ರೆ ನಮಗೆ ರಾಮೇಶ್ವರಕ್ಕೆ ಹೋದಷ್ಟು ಪುಣ್ಯನ ಬರ್ತದೆ. ಈ ಗುರುಗಳು ಕಟ್ಟುವಂಥ ದೇವಸ್ಥಾನಕ್ಕೆ ರಾಮಲಿಂಗೇಶ್ವರ ಅಂತನ ಗು ದೇವಸ್ಥಾನದ ಹೆಸರಿಡೋರಿದ್ದಾರೆ. ಭಾಳ ಅಂದ್ರೆ ಭಾಳ ಚಂದವ ಶಾಂತದ ಅಗದಿ ವಾತಾವರಣ. ನಿಮಗೂ ಕೂತು ಅನುಷ್ಠಾನ ಮಾಡಲಿಕ್ಕೆ ಇದು ಮಾಡಲಿಕ್ಕೆ ಭಾಳ ಅಂದ್ರೆ ಭಾಳ ಚಲೋ ಅದ ನೋಡ್ರಿ. ಮಹಾರಾಜರ ಫೋಟೋನ ಹಾಕ್ಯಾರ ಅಲ್ಲಿ, ಸದ್ಗುರುಗಳದು ಬ್ರಹ್ಮಚೈತನ್ಯ ಮಹಾರಾಜರು, ಬ್ರಹ್ಮಾನಂದ ಮಹಾರಾಜರ ಫೋಟೋ ಹಾಕ್ಯಾರ. ಇದೇನದ ರಾಮದೇವ್ರ ಮೂರ್ತಿ ಅದ. ಇಲ್ಲಿ ಕೆಳಗೇನ ತೆಗ್ಗನ ಕಾಣ್ಲಿಕ್ಕತ್ತಲ್ಲ ನಿಮಗೆ ರಾಮದೇವ್ರ ಪಾದ ಮತ್ತು ಮಂಡಿ ಊರಿದ್ದು ತೆಗ್ಗು, ಇದನ್ನು ಏನದ ಇಲ್ಲಿ ಸ್ಥಾಪನೆ ಮಾಡ್ಯಾರ. ಇವ್ರ ಗುರುಗಳು ಏನದ ಭಾಳ ದೊಡ್ಡ ಅನುಷ್ಠಾನದೊಳಗಿದ್ದಾರೆ. ಅಂದ್ರೆ ಮಾತಾಡಂಗಿಲ್ಲ ಅವ್ರು, ಗುರುವಾರ ಆಯ್ತು ಅಷ್ಟೇ ಮಾತಾಡ್ತಾರೆ. ಮತ್ತು ಆಹಾರ ಅಂತೂ ಏನೂ ತೊಗೊಳಂಗಿಲ್ಲ, ಬರೀ ಹಣ್ಣಿನ ಮೇಲೆ ಮಾರುತಿರಾಯ ಬಂದು ಹೇಳೋವರೆಗೂ ಆ ದೇವಸ್ಥಾನ ಆಗೋವರೆಗೂ ಅವರು ದೊಡ್ಡ ಅನುಷ್ಠಾನದೊಳಗಿದ್ದಾರೆ. ಜಪ ತಪ ಭಜನಿ ಪ್ರವಚನ ಬ ರಾಮದೇವ್ರ ಪೂಜೆ ಅವನ್ನೆಲ್ಲ ಮಾಡ್ತಾರೆ. ಅವ್ರು ಮಾಡೋ ಬ ರಾಮದೇವ್ರ ಪೂಜೆನ ನಾ ತೊಗೋಬೇಡ ಅಂದ್ರೆ ವೀಡಿಯೋದೊಳಗೆ ಹಿಂಗಾಗಿ ನಾ ತೆಗ್ದಿಲ್ಲ. ಭಾಳ ಜಾಗೃತ ಸ್ಥಾನವ ನೋಡ್ರಿ ಇವೆಲ್ಲ. ಹತ್ತಿರದವ್ರು ಏನದ ಒಮ್ಮೆ ದ ಹೋಗಿ ದರ್ಶನ ತೊಗೊಂಬರ್ರಿ. ಇದೆಲ್ಲ ಶಿಲಾಶಾಸನ ಬರ್ಸಾರ, ಎಲ್ದಕ್ಕೆ ಇಲ್ಲಿ ರಾಮದೇವ್ರು ಬಂದ ಹೆಂಗೆ ಹೆಂಗೆ ಬ ಸ್ಥಾಪನೆ ಮಾಡಿದ ಅಂಬೋದನ್ನೆಲ್ಲ ಏನಿದೆ ಈ ಶಲ್ ಶಿಲಾಶಾಸನದೊಳಗೆ ಬರ್ದದ್ದು ನೋಡ್ರಿ. ಇದನ್ನೆಲ್ಲ ನೋಡಿಕೊಂಡು ನಾವು ಮತ್ತು ಇದೇನದ ಅಗ್ನಿಕುಂಡ ಅದ, ಅಂದ್ರೆ ಹೋಮ ಹವನ ಮಾಡಲಿಕ್ಕೆ ಇಲ್ಲೆಲ್ಲ ಮಾಡ್ಸ್ಯಾರ. ಭಾಳ ಅಂದ್ರೆ ಭಾಳ ಸ್ವಚ್ಛ ಇಟ್ಟಾರ ಗುಡಿನ, ಸುತ್ತರದ ಪೌಳಿ ಅವ. ಇದನ್ನೆಲ್ಲ ನೋಡಿಕೊಂಡು ನಾವೇನದ ವಾಪಸ್ ರಾಣೆಬೆನ್ನೂರಿಗೆ ಹೊಂಟೀವಿ.
ಇದೇನದ ಭೈರವ ಮುನಿಗಳು ತಪಸ್ ಮಾಡಿದ ಸ್ಥಾನ ಮತ್ತು ಅವರ ಆಶ್ರಮ ಇರ್ತದಿಲ್ಲೇ. ರಾಮ ಲಕ್ಷ್ಮಣ ಸೀತೆಯನ್ನು ಹುಡುಕುತ್ತಾ ಹೋಗೋ ಮುಂದೆ ಈ ಆಶ್ರಮದೊಳಗೆ ಬಂದು ಇಳ್ಕೊಂಡಿರ್ತಾರಂತ. ಆವಾಗ ದಶರಥ ಮಹಾರಾಜರ ಶ್ರಾದ್ದ ಇದ್ದಿದ್ದರಿಂದ ರಾಮ ಏನು ಮಾಡ್ತಾನೆ, ಬಾಣದಿಂದ ಏನದ ಈ ನೀರೇನದ ಉದ್ಭವ ಮಾಡ್ತಾನಂತ. ಇವು ನೀರು ನೋಡ್ರಿ, ನೋಡ್ಲಿಕ್ಕೆ ಹಿಂಗವ, ತೊಗೊಂಡ್ರಿ ಇಷ್ಟು ತಿಳಿಯವಲ್ಲ. ಇವನ್ನೆಲ್ಲ ನೀರು ತೊಗೊಂಡು ನಾವು ಪ್ರೋಕ್ಷಣೆ ಮಾಡ್ಕೊಂಡ್ವಿ. ಬಸ್ ಗಾಡಿ ಒಳಗೆ ಕೂತ್ಕೊಂಡು ಎಲ್ಲರೂ ಪ್ರೋಕ್ಷಣೆ ಮಾಡ್ಕೊಂಡು ನೀರು ಅಗದಿ ಪುಣ್ಯ ಸ್ಥಾನನ ಅಂತ ಹೇಳ್ಬೋದು ಇದನ್ನು. ಇದನ್ನೆಲ್ಲ ನೋಡ್ಕೊಂಡು ನಾವೇನದ ಪರತ್ ರಾಣೆಬೆನ್ನೂರಿಗೆ ಹೊಂಟೇವಿ. ರಾಣೆಬೆನ್ನೂರಿಗೆ ಹೋಗೋ ಮುಂದೆ ನಿಮಗೆ ದಾರಿಯೊಳಗೆ ಮದ್ಲಗಟ್ಟಿ ಅಂತ ಬರ್ತದೆ, ಅಂದ್ರೆ ತುಂಗಭದ್ರಾ ನದಿ ಇರುವಂಥ ಸ್ಥಾನ. ಅಲ್ಲೇನದ ಹನುಮಪ್ಪ ಮತ್ತು ರಾಮದೇವರು ಮೊದಲೇ ಭೇಟಿಯಾಗಿದ್ದಕ್ಕೆ ಅದು ಮೊದಲ ಭೇಟಿ ಹೋಗಿ ಮೊದಲ ಗಟ್ಟಿ ಆಗ್ಯದಂತಂದ್ರೆ ಆಡು ಭಾಷೆಯೊಳಗೆ.
ಜೈ ರಾಮ್ ಜೈ ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಜೈ ಜೈ ರಾಮ್ ಶ್ರೀರಾಮ್ ಜೈ ರಾಮ್ ಜೈ ಜೈ.
ಇಲ್ಲಿ ದೂರದಲ್ಲಿ ನಿಮಗೊಂದು ಗೋಪುರ ಕಾಣಿಸ್ಬೋದು, ಅದ ಮದಲಗಟ್ಟಿ ಹನುಮಪ್ಪ ಅಂದ್ರೆ ಅಗದಿ ಜಾಗೃತ ಸ್ಥಾನ, ಅತ್ಯಂತ ಪ್ರಸಿದ್ಧವಾದ ಒಂದು ಸ್ಥಾನ ಅಂತ ಹೇಳ್ಬೋದು. ಇದೇನದ ತುಂಗಭದ್ರಾ ನದಿ ದಂಡಿಗೇನ ಅದ ನೋಡ್ರಿ. ನದಿ ಎಷ್ಟು ತುಂಬ ಹರಿಲಿಕತ್ತದ, ಮಳೆ ಇರೋದ್ರಿಂದ ಅಲ್ಲೂ ಮಳೆ ಆಗ್ಲಿಕತ್ತಿತ್ತು. ಸುತ್ತರದ ವಾತಾವರಣ ಅಂತೂ ಭಾಳ ಚಲೋ ಇತ್ತು ಮತ್ತು ಪ್ರಕೃತಿ ಹಸಿರಾಗಿ ನೀರು ಎಲ್ಲಿ ನೋಡಿದ್ರು ಭಾಳ ಚಂದ ವಾತಾವರಣ ಇತ್ತು. ಈಗ ಐದು ಗಂಟೆ ಟೈಮ್ ಟೈಮ್ ಆಗಿತ್ತು. ಹೀಗಾಗಿ ನಾವು ಚಹಾಕ್ಕೆ ಏನದ ಒಂದು ಹೋಟೆಲ್ ಮುಂದೆ ನಿಲ್ಸಿದ್ವಿ. ಎಲ್ಲರೂ ಇಳಿದು ಚಹಾ ಕುಡಿಲಿಕತ್ತೀವಿ. ಮತ್ತು ಗಾಡಿ ಒಳಗೆ ಭಜನೆ ಮಾಡ್ಕೋತ ಹಾಡು ಹೇಳ್ಕೊತ ಗುರುಚರಿತ್ರೆ ಎಲ್ಲನೂ ಹೇಳ್ಕೊತ ಬಂದ್ವಿ. ಭಾಳ ಅಂದ್ರೆ ಭಾಳ ಚಂದ ನಮ್ಮದು ಒಂದು ದಿನದ ಯಾತ್ರಾ ಏನದ ಭಾಳ ಚಂದ ಆಯ್ತು. ಅಲ್ಲಿಂದ ನಾವು ರಾಣೆಬೆನ್ನೂರಿಗೆ ಬಂದಾಗ ಆರೂವರೆ ಆಗಿತ್ತು ನೋಡ್ರಿ. ನೋಡಿದ್ರಲ್ಲ, ನಾವು ಒಂದು ದಿವಸ ಏನದ ಈ ಪುಣ್ಯಕ್ಷೇತ್ರಗಳನ್ನ ನೋಡ್ಕೊಂಬಂದ್ವಿ. ನೀವು ಏನದ ಈ ದಸರಾ ಸೂಟಿಯೊಳಗೆ ಮಕ್ಕಳಿಗೆ ರಜಾ ಇರ್ತದೆ, ಮಕ್ಕಳನ್ನ ಕರ್ಕೊಂಡು ಹತ್ತಿರ ಇದ್ದವರು ದೂರ ಇದ್ದವರು ಎಲ್ಲರೂ ಒಮ್ಮೆ ಹೋಗಿ ಈ ದರ್ಶನ ತೊಗೊಂಡು ಪ ಪುಣ್ಯ ಪಡ್ಕೋಬೋದು ಅನ್ಕೋತೀನಿ. ಯಾಕಂದ್ರೆ ಅಲ್ಲಿ ಇಲ್ಲಿ ಹೋಗೋಕ್ಕಿಂತ ಇಂಥ ಸ್ಥಳಗಳಿಗೆ ಹೋದ್ರೆ ಮಕ್ಕಳಿಗೂ ಏನದ ಗೊತ್ತಾಗ್ತದೆ. ಮತ್ತು ಇದು ಅಗದಿ ಶ್ರೀರಾಮಚಂದ್ರ ಪೂಜೆ ಮಾಡಿದಂಥ ಈಶ್ವರ ಲಿಂಗು ಅದ, ಅಗದಿ ಪವಿತ್ರವಾದ ಸ್ಥಾನಗಳಿವೆಲ್ಲ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಆ ದೇವರ ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲಿರಲಿ. ಮತ್ತೊಂದು ವಿಡಿಯೋ ಒಳಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.